ಹಲೋ, ನಾವಿವತ್ತಿರೋದು world's richest temple Padmanabhaswamy temple ಮುಂದೆ ಇರೋದು. ಸೊ ನಾನು ಹಿಂದೆ ನೋಡ್ಬೋದು, ಅಲ್ಲಿ ಟೆಂಪಲ್ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಕ್ಯಾಮ್ರಾ ಎಲ್ಲ ಒಳಗಡೆ ಅಲೌ ಇಲ್ಲದ ಕಾರಣ ನಾನು ಸೈಡಲ್ಲಿ ಬಂದು ಈ ಬಿಸಿಲಲ್ಲಿ ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ದರ್ಶನಕ್ಕೆಲ್ಲ ಒಂಥರ ಟೈಮಿಂಗ್ಸ್ ಇದೆ ಆಯಿತಾ, ಸಿಕ್ಕಾಪಟ್ಟೆ ಟೈಮಿಂಗ್ಸ್ ಇದೆ. ಅದ್ರ ನಿಮಗೆ ಗೊತ್ತಿಲ್ಲ, ನೀವು ಬರೋದಾದರೆ ರಿಸರ್ಚ್ ಮಾಡಿ ಬರೋದ್ರೆ ಒಳ್ಳೆಯದು. ಯಾಕಂದರೆ ನಾನು ಹೋಗಿದ್ದೆ ನಾನು 8 ಗಂಟೆಯಿಂದ 9 ಗಂಟೆವರೆಗೆ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೆ, ನಿಂತ್ಕೊಂಡು ದರ್ಶನ ಮಾಡಿಕೊಂಡು ಬಂದಿದ್ದೀನಿ. ಸೊ ಇದು ಪ್ಲೇಸ್ ಇರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ಕೇರಳದ ಕ್ಯಾಪಿಟಲ್ ಆದ ಟ್ರಿವಾಂಡ್ರಮಲ್ಲಿ ಇದ್ದೀನಿ ನಾನೀಗ. ಸೊ ನೀವು ನೋಡ್ಬೋದು.
ಮೊದಲಿದನ್ನು ತಿರುವನಂತಪುರಂ ಅಂತ ಕರಿತಿದ್ರು. ಅದರ ಅರ್ಥ ಏನಂದರೆ ಅನಂತ ಪದ್ಮನಾಭ ಸ್ವಾಮಿ ಅಂತ ಅರ್ಥ. ಹಾಗೆ ಬರ್ತಾ ಬರ್ತಾ ಅದು ಟ್ರಿವಾಂಡ್ರಿಗೆ ಬದಲಾಗಿದ್ದು. ನಾನು ಬೆಳಗ್ಗೆ 8 ಗಂಟೆಗೆ ಇಲ್ಲಿ ರೀಚ್ ಆಗಿದ್ದು. ನನ್ನ ಗಾಡಿನ ಎಲ್ಲಿ ಪಾರ್ಕ್ ಮಾಡೋದು ಗೊತ್ತಿಲ್ಲದೆ ಇಲ್ಲಿ ಮುಂದ್ಗಡೆನೇ ಪಾರ್ಕ್ ಮಾಡಿಬಿಟ್ಟು ನೇರವಾಗಿ ಕ್ಯಾಮ್ರಾ ಇಟ್ಕೊಂಡು ನಾನು ಒಳಗಡೆ ಎಂಟ್ರಿ ಮಾಡಿದ್ದು. ಬಟ್ ಅಲ್ಲಿಂದ ಪೊಲೀಸ್ ಬಂದುಬಿಟ್ಟು, ಓ stop stop stop, camera allow ಇಲ್ಲ ಅಂತ ಹೇಳ್ಬಿಟ್ರು. ಹಾಗೆಯೇ ನಾನು ಯೂಟರ್ನ್ ಮಾಡಿಕೊಂಡು ಸೈಡಿಗೆ ಬಂದುಬಿಟ್ಟೆ. ಸೊ ಸೈಡಿಂದ ಈ ವ್ಯೂ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಟ್ರೆಡಿಷ್ನಲ್ ಆದಂಥ ಹಳೆಯ ಮನೆಗಳ ಜೊತೆಗೆ ಈ ದೇವಸ್ಥಾನ ಲುಕ್ ಏನಿದೆ ಅಲ್ಲ, ತುಂಬಾ ಸುಂದರವಾಗಿದೆ. ಹಾಗೆ ದೇವಸ್ಥಾನ ಮುಂದುಗಡೆನೆ ಒಂದು ಕೊಳ ಇದೆ. ಕೊಳದಲ್ಲಂತೂ ದೊಡ್ಡ ದೊಡ್ಡ ಮೀನುಗಳಿದ್ದಾವೆ. ಸೊ ನೀವು ಬಂದಾಗೆಲ್ಲ ಇಲ್ಲಿ ಫಸ್ಟ್ ಊಟ ಕೂಡ ಹಾಕ್ಬೋದು, ಮೀನಿಗೆಲ್ಲ ಊಟ ಹಾಕ್ಬೋದು ಆಯಿತಾ. ಈ ಟೆಂಪಲ್ ಅರ್ಲಿ ಮಾರ್ನಿಂಗ್ 3:30ಗೆಲ್ಲ ಓಪನ್ ಆಗುತ್ತೆ. ಸೊ ದರ್ಶನಕ್ಕೆ ಟೈಮ್ ಬಂದುಬಿಟ್ಟು 3:30ಯಿಂದ 4:30ವರೆಗೆ ಇರುತ್ತೆ. ಆಮೇಲೆ 6ಯಿಂದ 7 ಇರುತ್ತೆ. ಆಮೇಲೆ ಈ 9ಯಿಂದ 10 ಇರುತ್ತೆ. ಸೊ ನಾನು ಹೋಗಿದ್ದು 9ಯಿಂದ 10. ಸೊ ಒಳಗಡೆ ಏನೇನಿದೆ ಅಲ್ಲ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕಂದರೆ ಕ್ಯಾಮ್ರಾ ಅಲೋ ಇಲ್ಲದ ಕಾರಣ ಏನೇನಿದೆ ಅಂತ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಈ ಥರ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಹಾಗೆ ಡ್ರೆಸ್ ಕೋಡ್ ಇರುವಂಥ ಟೆಂಪಲ್ನ ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದ್ದು ಆಯಿತಾ. ನೀವೇನಾದರೂ ಈ ಟೆಂಪಲ್ಗೆ ವಿಸಿಟ್ ಮಾಡೋದಾದರೆ ಜಾಸ್ತಿ ಥಿಂಗ್ಸ್ಗಳನ್ನು ತೊಗೊಂಬರಬೇಡಿ, ಯಾಕಂದರೆ ಏನು ಕೂಡ ಅಲೋ ಇಲ್ಲ, ಫೋನ್ ಕೂಡ ಅಲೋ ಇಲ್ಲ ಆಯಿತಾ. ಸೊ ನೀವೇನಾದರೂ ಒಂದು ವೇಳೆ ತೊಗೊಂಬರೋದಾದರೆ ಇಲ್ಲಿ ಲಾಕ್ ರೂಮ್ಗಳಿದ್ದಾವೆ. ಸೊ ಅಲ್ಲಿ ಕೊಟ್ಬಿಟ್ಟು ನೀವು ಹೋಗ್ಬೋದು. ಹಾಗೆ ಫ್ರೆಶ್ ಅಪ್ ಆಗಲಿಕ್ಕೆ ಮತ್ತು ನಿಮಗೆ ರೆಡಿ ಆಗಲಿಕ್ಕೆ ರೂಮ್ಸ್ಗಳೆಲ್ಲ ಅವೈಲಬಲ್ ಇದ್ದಾವೆ ಇಲ್ಲಿ. ಸೊ ಅಲ್ಲಿ ಕೊಟ್ಬಿಟ್ಟು ಹೋಗ್ಬೋದು. ಅದಕ್ಕಿಂತ ವೆರಿ ವೆರಿ ಇಂಪಾರ್ಟೆಂಟ್ ಬಂದ್ಬಿಟ್ಟು ಡ್ರೆಸ್ ಕೋಡ್, ಓಕೆನಾ. ಸೊ ಹೆಣ್ಮಕ್ಳಿಗೆ ಸಾರಿ ಇಲ್ಲ, ಲಂಗ ದಾವಣಿ ಇಲ್ಲ, ಲಂಗ ಬ್ಲೌಸ್ ಹಾಕೋಬಹುದು. ಮತ್ತು ಚೂಡಿದಾರ್ ಕೂಡ ಅಲೋ ಇದೆ. ಒಂದು ವೇಳೆ ನೀವು ಚೂಡಿದಾರ್ ಹಾಕೊಳ್ಳೋದಾದರೆ ಕೆಳಗಡೆ ಪಂಚೆನ ಅಥವಾ ಏನಾದರೂ ಸುತ್ಕೋಬೇಕಾಗುತ್ತೆ. ಮತ್ತು ಹುಡುಗರಿಗೆ ಬಂದುಬಿಟ್ಟು ಪಂಚೆ ಮತ್ತು ಒಂದು ಟವಲ್ ಮಾತ್ರ. <laughs> ಸೊ ಹಾಗೆ ಮತ್ತು ದುಡ್ಡು ಏನಾದಿದ್ದರೆ ಕೈಯಲ್ಲಿ ಇಟ್ಕೊಂಡು ಹೋಗಬೇಕಾಗುತ್ತೆ, ಬ್ಯಾಗ್ ಕೂಡ ಅಲೋ ಇಲ್ಲ. ಸೊ ಹಾಗೆ ಈ ಥರ ಒಂದು ರೂಲ್ಸ್ ಇದ್ದಾವೆ. ಇದು ಬಂದ್ಬಿಟ್ಟು ವರ್ಲ್ಡ್ಸ್ ರಿಚೆಸ್ಟ್ ಟೆಂಪಲ್ ಆಗಿರೋದ್ರಿಂದ ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಆಯಿತಾ. ಪೊಲೀಸ್ ಅವರಿದ್ದಾರೆ, ಮಿಲಿಟ್ರಿ ಅವರಿದ್ದಾರೆ, ಎಲ್ಲರೂ ಇದ್ದಾರೆ. ಬಟ್ ಏನು ಗೊತ್ತಾ, ಎಲ್ಲರಿಗೂ ಒಂದೇ ಡ್ರೆಸ್ ಕೋಡ್ ಕೊಟ್ರಿ. ಅದು ನೋಡಿಬಿಟ್ಟೆ ಸಂತೋಷ ಆಯಿತು ನನಗೆ. ಯಾರು ಕೂಡ ಯೂನಿಫಾರ್ಮಲ್ಲಿ ಇರಲಿಲ್ಲ, ಎಲ್ಲರೂ ನಮ್ಮ ಥರನೇ ಪಂಚೆ ಸಾರಿ ಹಾಕ್ಕೊಂಡೇ ಇದ್ದರು. ಯಾಕಪ್ಪ ಇಷ್ಟೊಂದು ರೂಲ್ಸು ರೆಗ್ಯುಲೇಷನ್ ಅಂತ ಕೇಳೋದಾದರೆ, ಇದರಲ್ಲಿ ಈ ಟೆಂಪಲ್ ಒಳಗಡೆ 3 ಸೀಕ್ರೆಟ್ ಡೋರ್ಸ್ ಇದಾವೆ ಆಯಿತಾ. ಅದರಲ್ಲಿ 2 ಡೋರ್ನ ಓಪನ್ ಮಾಡಿದರು. ಆ ಸಮಯದಲ್ಲಿ ಎಣ್ಸಕ್ಕಾಗದ ಅಷ್ಟು ಬೆಳ್ಳಿ, ಬಂಗಾರ, ವಜ್ರ ಎಲ್ಲ ಸಿಕ್ಕಿದ್ದು ಆಯಿತಾ. ಮತ್ತು 3ನೇ ಡೋರ್ ಇದ್ದವರೆಗೆ ಓಪನ್ ಮಾಡಿಲ್ಲ, ಅದು ಮಾಡೋಕ್ಕೂ ಆಗಲ್ಲ ಅಂತೆ. ಒಂದು ವೇಳೆ ಅದನ್ನು ಓಪನ್ ಮಾಡಿದ್ರೆ ಕೇರಳ ಫುಲ್ ಡಿಸ್ಟ್ರಾಯ್ ಆಗುತ್ತಂತ ಹೇಳ್ಬಿಟ್ಟು ಹೇಳಿದಾರಂತೆ. ಸೊ ಹಾಗಾಗಿ ಅದನ್ನು ಯಾರು ಕೂಡ ಓಪನ್ ಮಾಡಲ್ಲ. ಅದು ಮಾತ್ರ ಅಲ್ಲ, ಅದನ್ನು ಓಪನ್ ಮಾಡೋಕ್ಕೆ ಗರುಡ ಮಂತ್ರ ಕೂಡ ಗೊತ್ತಿರಬೇಕು ಕರೆಕ್ಟಾಗಿ. ಯಾರದೇನೋ ತಪ್ಪು ಹೇಳಿದ್ರೆ ಅವರು ಕೂಡ ತೀರ್ಕೋತಾರಂತೆ. ಸೊ ಹಾಗಾಗಿ ಅದು ಯಾರು ಕೂಡ ಓಪನ್ ಮಾಡಿಲ್ಲ. ಸೊ ಸಿಕ್ಕಾಪಟ್ಟೆ ಇದರಲ್ಲಿ ಸಿಕ್ಕಾಪಟ್ಟೆ ರಿಚೆಸ್ಟ್, ಇದು ವರ್ಲ್ಡ್ ರಿಚೆಸ್ಟ್ ಟೆಂಪಲ್ ಅಂತ ಹೇಳ್ಬಿಟ್ಟು ಅದಕ್ಕೆ ಅದನ್ನು ಕರೆಯೋದು. ಹಾಗಾಗಿ ಇಷ್ಟೊಂದು ಸ್ಟ್ರಿಕ್ಟಾಗಿ ರೂಲ್ಸ್ ರೆಗ್ಯುಲೇಷನ್ಸ್ ಇದಾವೆ ಇಲ್ಲಿ. ದೇವಸ್ಥಾನಕ್ಕೆ ಎಂಟ್ರಿ ಆಗಲಿಕ್ಕೆ ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ಕಡೆಯಿಂದ ಸಹ ನಾವು ಎಂಟ್ರಿ ಮಾಡ್ಬೋದು. ಸೊ ನಾಲ್ಕು ಕಡೆಯಿಂದ. ಬಟ್ ಕ್ಯೂ ಮಾತ್ರ ಒಂದೇ ಲೈನಲ್ಲಿ ಹೋಗುತ್ತೆ. ನೀವೆಲ್ಲಾದರೂ ಎಂಟ್ರಿ ಮಾಡಿ, ಮತ್ತು ಕ್ಯೂ ಮಾತ್ರ ಒಂದೇ ಇರುತ್ತೆ. ಸೊ ನಾನು ನಿಂತ್ಕೊಂಡಿದ್ದ ಕ್ಯೂ ಬಂದುಬಿಟ್ಟು 1 ಕಿಲೋಮೀಟ್ರ್ ದೂರ, ಅಷ್ಟು ಕಿಲೋಮೀಟ್ರ್ ಒಂದು ಕ್ಯೂ ಇತ್ತು ಅನಿಸುತ್ತೆ. ನಿಮ್ಗೇನಾದರೂ VIP entry ಏನಾದರೂ ಬೇಕಂದರೆ ಅದಕ್ಕೆ ಟಿಕೆಟ್ ಎಕ್ಸ್ಟ್ರಾ ಇದ್ದಾವೆ. ಸೊ VIP ಎಂಟ್ರೀಸ್ಗೆಲ್ಲ ನೀವು ಹೋಗ್ಬೋದು. ಹಾಗೆ ಇಲ್ಲಿ ತುಂಬ ಜನ ಸೆಲೆಬ್ರಿಟೀಸು, VIPs ಎಲ್ಲ ಬರೋರು ಇದ್ದಾರೆ. ಸೊ ಅವರಿಗೆಲ್ಲ VIP ಎಂಟ್ರೀಸ್ಗಳು ಅವೈಲೇಬಲ್ ಇದ್ದಾವೆ. ಬಟ್ ನಾನು ಕ್ಯೂವಲ್ಲಿ ನಿಂತ್ಕೊಂಡು ಒಳಗಡೆ ಹೋದೆ. ಅನಂತ ಪದ್ಮನಾಭ ಸ್ವಾಮಿ ಟೆಂಪಲ್ ಅಂತ ಅಂದರೆ ಇದು ಬಂದು ಮೇನ್ ಆಗಿ ವಿಷ್ಣುದು ಟೆಂಪಲ್ ಆಗಿದೆ. ಸೊ ವಿಷ್ಣು ಬಂದ್ಬಿಟ್ಟು ಅನಂತ ಶೈಲಿಯಲ್ಲಿರುವಂಥ ಒಂದು ಮೂರ್ತಿ ಇದೆ. ಅದು ಫುಲ್ ಬಂಗಾರದಲ್ಲಿ ಮಾಡಿದಂಥ ಮೂರ್ತಿಯಾಗಿದೆ. ಸೊ ಒಳಗಡೆ ಹೋಗೋದಾದ್ರೆ ಆ ಮೂರ್ತಿ ನೋಡೋದ್ರಲ್ಲೇ 3 ಡೋರ್ ಇದಾವೆ ಆಯ್ತಾ. ಸೊ ಫಸ್ಟ್ ಡೋರಲ್ಲಿ ಬಂದ್ಬಿಟ್ಟು ವಿಷ್ಣುದು ಮುಖ ಮತ್ತು ಕೈ, ಹಾಗೆ ಕೈ ಕೆಳಗಡೆ ಒಂದು ಶಿವಲಿಂಗ ಕೂಡ ನೋಡ್ತೀವಿ. ಸೊ ಸೆಕೆಂಡ್ ಡೋರಲ್ಲಿ ಬಂದ್ಬಿಟ್ಟು ಹೊಟ್ಟೆ ಒಳಗಡೆ ನಾಳಿಯಿಂದ ಬಂದಂತಹ ಬ್ರಹ್ಮದೇವನ ನಾವು ನೋಡ್ತೀವಿ. ಮತ್ತು ಮೂರನೇ ಡೋರಲ್ಲಿ ಬಂದ್ಬಿಟ್ಟು ವಿಷ್ಣುಂದು ಪಾದ ಹಾಗೆ ಲಕ್ಷ್ಮೀ ದೇವಿನ ನಾವು ನೋಡ್ತೀವಿ. ಈ ಥರ ಒಂದು 3 ಡೋರ್ಗಳು ಇದ್ದಾವೆ. ಅದು ಮಾತ್ರ ಅಲ್ಲ, ಒಳಗಡೆ ಎಲ್ಲ ಹೋಗೋದಾದ್ರೆ ತುಂಬಾನೇ ಬ್ಯೂಟಿಫುಲ್ ಆದಂಥ ಒಂದು ಸ್ಟ್ರಕ್ಚರ್ಸ್ ಎಲ್ಲ ಕಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಟೆಂಪಲ್ ಒಳಗಡೆ. ಮತ್ತು ಚಿಕ್ಕ ಚಿಕ್ಕ ದೇವಸ್ಥಾನ ಕೂಡ ಇದ್ದಾವೆ. ಅಂದರೆ ರಾಧಾಕೃಷ್ಣಂದು ದೇವಸ್ಥಾನ ಇದೆ ಸೈಡಲ್ಲಿ, ಆಂಜನೇಯದಿದೆ, ಅಯ್ಯಪ್ಪಂದು ಇದೆ. ಈ ಥರ ಎಷ್ಟೋ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಒಳಗಡೆ ಇದ್ದಾವೆ. ಸೊ ಒಂದೇ ಕ್ಯೂವಲ್ಲಿ ನಿಂತ್ಕೊಂಡು ಆ ವಿಷ್ಣುವಿಂದು ದರ್ಶನ ಮಾಡಾದಮೇಲೆ ಈ ಥರ ಎಲ್ಲ ದೇವಸ್ಥಾನಗಳನ್ನ ದರ್ಶನ ಮಾಡಿಕೊಂಡು ಆ ಕ್ಯೂವಿಂದನೇ ಹೊರಗಡೆ ಬರಬೇಕಾಗುತ್ತೆ. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಆಗಿರೋ, ಸಿಕ್ಕಾಪಟ್ಟೆ ಟಯರ್ಡ್ ಅನ್ನಿಸ್ತು. ಯಾಕಂದರೆ ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಅದು ಮಾತ್ರ ಅಲ್ಲ, ಎಷ್ಟೋ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಜನರನ್ನ, ಅದು ನಮ್ಮ ಇಂಡಿಯನ್ ಕಲ್ಚರಲ್ಲಿ ಆ ಬೇರೆ ದೇಶದವ್ರನ್ನ ನೋಡಿ ತುಂಬಾ ಖುಷಿಯಾಯಿತು. ಎಲ್ಲರೂ ಮಲಯಾಳಿ ಕುಟ್ಟಿ ಆಗ್ಬಿಟ್ಟಿದ್ರು ಗೊತ್ತಾ, ಅವ್ರು ನೋಡಲಿಕ್ಕೇ ತುಂಬಾ ಖುಷಿಯಾಗಿತ್ತು. ಆ್ಯಕ್ಚುಲಿ ಎಲ್ಲರೂ ಟ್ರೆಡಿಷ್ನಲ್ ಲುಕ್ಕಲ್ಲಿ, ವಾವ್, ಈ ಥರ ರೂಲ್ಸ್ ಇದೆಯಾ ಅಂತ ಹೇಳ್ಬಿಟ್ಟು ನನಗೆ ಅವಾಗ ಅನಿಸಿದ್ದು. ಹಾಗೆ ನಾನು ಟೆಂಪಲ್ ಒಳಗಡೆ ಹೋಗಿ ನೋಡಿ ಸಂತೋಷವಾಗಿ ಹೊರಗಡೆ ಬಂದೆ. ಮತ್ತು ಇಲ್ಲಿ ಬಂದುಬಿಟ್ಟು ನಾನು ಗಾಡಿ ಪಾರ್ಕ್ ಮಾಡಿದ ಸ್ಥಳದಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಏನೂ ಇರಲಿಲ್ಲ, ಅಲ್ಲಿ ಪಾರ್ಕ್ ಮಾಡಿಬಿಟ್ಟಿದ್ದೆ. ಬಟ್ ಆದರೂ ಕೂಡ ಪೊಲೀಸರು ಬಂದು ಫೋಟೋ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಏನು ಮಾಡಲಿಕ್ಕಾಗೋದಿಲ್ಲ, it's okay. But ಈ ಸಮಯದಲ್ಲಿ ಸಿಕ್ಕಾಪಟ್ಟೆ ರಶ್ ಆಗಿರೋದ್ರಿಂದ ಏನು ಮಾಡೋದು ಗೊತ್ತಾಗದೆ, ನನಗೆ ಟೈಮಿಂಗ್ಸ್ ಕೂಡ ಗೊತ್ತಾಗದೆ ಈ ಥರ ಆಗಿದ್ದು. ಬಟ್ ಇದರದ್ದು ಪಾರ್ಕಿಂಗ್ ಕೂಡ, ಈ ಟೆಂಪಲ್ದು ಪಾರ್ಕಿಂಗ್ ಬೇರೆ ಕಡೆ ಇದೆ ಅಂತೆ ನನಗೆ ವಾಚ್ಮ್ಯಾನ್ ಹೇಳ್ತಾ ಇದ್ರು. ಸೊ ನಾನು ಅವ್ರಿಗೆ ಹೇಳಿದೆ, ಅವಾಗೇ ಹೇಳ್ಬೋದಿತ್ತಲ್ಲ ನೀವು ನನಗೆ ಅಂತ ಹೇಳ್ಬಿಟ್ಟು, ನನಗೆ ಗೊತ್ತಾಗಿಲ್ಲ ಮೇಡಮ್ ಅಂತ ಹೇಳ್ತಾ ಇದ್ರು. ಸೊ it's okay, ನೀವು ಬರೋದಾದರೆ ಆ ವಿಷಯದಲ್ಲಿ ಕೇರ್ಫುಲ್ ಆಗಿರ್ರಿ. ಮತ್ತು ಅದು ಮಾತ್ರ ಅಲ್ಲ, ನೀವೇನಾದರೂ ಟ್ರೈನಲ್ಲಿ ಬರೋದಾದರೂ ಪರವಾಗಿಲ್ಲ, ಇಲ್ಲಿ ಬಂದು ಫ್ರೆಶ್ ಅಪ್ ಆಗ್ಬೋದು. ಹಾಗೆ ನೀವು ಏರೋಪ್ಲೇನ್ ಇದು ಆ ಏರ್ಪೋರ್ಟಿಂದ ಬರೋದಾದರೆ ಇಲ್ಲಿ ಜಾಸ್ತಿ ದೂರ ಏನಿಲ್ಲ, ಒಂದು 4 ಕಿಲೋಮೀಟರ್ 3 ಕಿಲೋಮೀಟರ್ ಅಷ್ಟೇ ಇರೋದು ಏರ್ಪೋರ್ಟಿಂದ. ಸೊ ಆರಾಮಾಗಿ ಬಂದು ನೀವು ಎಂಜಾಯ್ ಮಾಡಿಕೊಂಡು ಇಲ್ಲಿ ದೇವಸ್ಥಾನನ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಈ ಥರ ಒಂದು. ಸೊ ಹಾಗೆ ನಾನು ನೋಡ್ಕೊಂಡು ಈಗ ಹೊರಗ್ತೋಗ್ತೀನಿ. ಇದೇನು ನೋಡ್ತಿದ್ರ ಮುಂದ್ಗಡೆ, ಇದೇ ದೇವಸ್ಥಾನದ ಎಂಟ್ರೆನ್ಸ್ ಆಯಿತಾ, ಮೇನ್ ಡೋರ್, ಅದು ಎಂಟ್ರೆನ್ಸ್ ಡೋರ್ ಆಗಿದೆ. ಸೊ ಹೆಬ್ಬಾಗಿಲು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇವತ್ತು ಸಿಕ್ಕಾಪಟ್ಟೆ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ ನೀವು ನೋಡ್ಬೋದು, ಯಾಕಂದರೆ ಸಂಡೇ ಆಗಿದೆಯಲ್ಲ ಅದಕ್ಕೆ. ಮತ್ತು ಎಷ್ಟೋ ಜನ ಮೋಸ್ಟ್ ಪ್ರಾಬ್ಲಿ ಸ್ಯಾಟರ್ಡೆ ಸಂಡೇನೇ ಫ್ರೀ ಆಗಿರ್ತಾರಲ್ಲ, ಸೊ ಹಾಗಾಗಿ ಎಲ್ಲರೂ ವಿಸಿಟ್ ಮಾಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಇಲ್ಲಿ ತುಂಬಾ ಫೇಮಸ್ ಆದಂಥ ಗಣಪತಿ ಟೆಂಪಲ್ ಕೂಡ ಸೈಡಲ್ಲಿದೆ, ನೀವು ನೋಡ್ಬೋದು. ಅಲ್ಲಿ ಕೂಡ ಜನರ ಸಾಗರ ಇದೆ ಕಣ್ರಿ. ಸೊ ಹಾಗೆ ನಾನು ಇದೆಲ್ಲ ನೋಡಿಕೊಂಡು ಈಗ ನೇರವಾಗಿ ಬೇರೆ ಕಡೆ ಈಗ ಟ್ರಿವಾಂಡ್ರಮ್ನ ಸುತ್ತೋಣ ಬನ್ನಿ, ಏನಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಂಬರೋಣ. ಟ್ರಿವಾಂಡ್ರಮ್ ಹೇಳೋದೇ ಬೇಡ, ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ಸಿಟಿ ಅಂತಲೇ ನಾವು ಹೇಳ್ಬೋದು. ಅದು ಮಾತ್ರ ಅಲ್ಲ, ಕೇರಳದ ಕ್ಯಾಪಿಟಲ್ ಆಗಿದೆ ಅಲ್ವಾ. ಮತ್ತು ಎಲ್ಲಿ ನೋಡಿದ್ರು ಅಲ್ಲಿ ಹಚ್ಚ ಹಸಿರಿಂದ ತುಂಬಿದಂತಹ ಒಂದು ರೋಡ್ಗಳನ್ನು ಸಹ ನಾವಿಲ್ಲಿ ನೋಡ್ಬೋದು. ಈ ಹೈವೇ ನೋಡ್ತಿದ್ರೆ ದಯವಿಟ್ಟು ಡೈರೆಕ್ಟಾಗಿ ನಾವು ಲೈಕ್ ಕನ್ಯಾಕುಮಾರಿಗೆ ಹೋಗುವಂಥ ರೋಡ್ ಆಗಿದೆ ಇದು. ಮತ್ತು ಈಗ ಎಷ್ಟೋ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇದೆ, ಯಾಕಂದರೆ ಡೈರೆಕ್ಟಾಗಿ ಹೋಗುವಂಥ ಒಂದೇ ರೋಡಿಂದ ಕನ್ಯಾಕುಮಾರಿಗೆ ಟಚ್ ಆಗುವಂಥ ರೋಡು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆಲ್ಮೋಸ್ಟ್ ಫಿನಿಶ್ ಆಗ್ತಾ ಬರ್ತಾ ಇದೆ, ಆದಷ್ಟು ಬೇಗ ಬರ್ಬೋದು ಅನಿಸುತ್ತೆ. ಸೊ ಅದು ಒಂದು ಬಂದುಬಿಟ್ರೆ ಒಳ್ಳೇದಾಗುತ್ತೆ, ಯಾಕಂದರೆ ಒಂದೇ ಹೈವೇ ಅಲ್ವಾ, ಸೊ ಡೈರೆಕ್ಟಾಗಿ ಹೋಗ್ಬೋದು. ಇಲ್ಲಿ ಮಾತ್ರ ಕನ್ಯಾಕುಮಾರಿ ಮಾತ್ರ ಅಲ್ಲ, ಮುಂಬೈವರೆಗೆ ಇದೆ ಅಂತೆ. ಸೊ ಆ ಥರ ಒಂದು ಪ್ಲ್ಯಾನಲ್ಲಿ ಮಾಡ್ತಿದ್ದಾರೆ. ಮತ್ತು ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ಪ್ಲೇಸು.
ಕೇರಳದಲ್ಲಿ ನೋಡೋದಾದರೆ ಲಾಟ್ರಿ ಮಾತ್ರ ಸಿಕ್ಕಾಪಟ್ಟೆ ಸೇಲ್ಸ್ ಎಲ್ಲ, ಎಲ್ಲಿ ನೋಡಿದ್ರು ಲಾಟ್ರಿ ಈ ಥರ ಒಂದು ಚಿಕ್ಕ ಚಿಕ್ಕ ಅಂಗಡಿಗಳನ್ನು ನೋಡ್ಬೋದು. ಮತ್ತು ಇಲ್ಲಿ ನೋಡಿ ಮಹಾಬೋಳಿ. ಆ್ಯಕ್ಚುಲಿ ಬೋಳಿ ಅಂದರೆ ಬೇರೆ ಏನೂ ಅಲ್ಲ, ನಾವು ಹೇಳೋ ಥರ ನಾವು ಹೇಳ್ತೀವಿ ಅದನ್ನು ಒಬ್ಬಟ್ಟು ಹೋಳಿಗೆ ಅಂತೀವಲ್ಲ, ಅದನ್ನೇ ಇಲ್ಲಿ ಮಹಾಬೋಳಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆದಂಥ ಒಂದು ಬೋಳಿ ಅಂತ ನಾವು ಹೋಗಿ ಟೇಸ್ಟ್ ಮಾಡಿ ನೋಡೋಣ. ಆ್ಯಕ್ಚುಲಿ ನಾವು ತುಪ್ಪದಿಂದ ಅಥವಾ ಬ್ರಿಂಜಾಲ್ ಪಲ್ಯನೂ ಅದ್ರ ಜೊತೆಗೆ ಹಾಕ್ಕೊಂಡು ತಿನ್ನೋದು, ಆ ಥರ ಹೋಳಿಗೆ ತಿನ್ನೋದು ನಮ್ಮ ಪದವಿ ಅಲ್ವಾ. ಬಟ್ ಇಲ್ಲಿ ಆ ಥರ ಅಲ್ಲ, ಪಾಯಸ ಜೊತೆ ಒಬ್ಬಟ್ಟನ್ನು ಹಾಕೊಂಡು ತಿಂತಾರೆ. ಸೊ ಆ ಟೇಸ್ಟ್ ಹೇಗಿರುತ್ತೆ, ಆ ಫೀಲಿಂಗ್ ಹೇಗಿರುತ್ತೆ. ಪಾಲ್ ಪಾಯಸ ಅಂದರೆ ಲೈಕ್ ಹಾಲಿಂದ ಮಾಡಿದಂಥ ಪಾಯಸ. ಸೊ ಅದನ್ನು ಟೇಸ್ಟ್ ಮಾಡಿ ನೋಡೋಣ ಫಸ್ಟ್, ಓಕೆನಾ? ಹಾಗೆ ನೋಡಿ ನಂದು ಬೋಳಿ. ನಾ ಹೇಳ್ದಲ್ಲ ಬೋಳಿ ಅಂದರೆ ಬೇರೆ ಏನಿಲ್ಲ, ಒಬ್ಬಟ್ಟಲ್ಲ ಹೋಳಿಗೆ ಏನಾಗ್ತಾ ನಾವು ಅಂತೀವಲ್ಲ ಹೋಳಿಗೆ, ಅದೇ ಥರ. ಬಟ್ ಏನು ಗೊತ್ತಾ, ಫುಲ್ ಡಿಫ್ರೆನ್ಸ್ ಇದೆ ಸ್ವಲ್ಪ. ನೋಡಿ ಈ ಥರ ವೈಟ್ ವೈಟ್ ಥರ ಇದೆ. ನಮ್ದಾದರೆ ಫುಲ್ ಎಲ್ಲೋ ಇಷ್ಟೊಂದು ತುಪ್ಪದ ಮೇಲೆ ಬರೋ ಥರ ಬರ್ತಲ್ಲ, ಆ ಥರ ಬಂದಿಲ್ಲ, ಎಕ್ಸಾಕ್ಟ್ಲಿ ಬಂದಿಲ್ಲ. ಬಟ್ ಎಲ್ಲರೂ ಇದನ್ನು ಬೋಳಿ ಅಂತಾರೆ. ಬಟ್ ಏನು ಗೊತ್ತಾ, ಇದ್ರೊಳಗಡೆ ದಾಲೆ ಬೇರೆ ಏನಿಲ್ಲ, ದಾಲೆ ಹಾಕಿರೋದು. ದಾಲು ಏಲಕ್ಕಿ ಪುಡಿದು ಅದೊಂದು ಫ್ಲೇವರ್ ಇದೆ. ಮತ್ತು ಇದೇ ನೋಡಿ ಪಾಲ್ ಪಾಯಸ ಅಂದರೆ ಹಾಲಿಂದ ಮಾಡಿರುವಂಥ ಪಾಯಸ. ಸೊ ಇಲ್ಲಿ ಕಾಂಬಿನೇಷನ್ ಈ ಥರ ಇದೆ, ಬೋಳಿ ಜೊತೆ ಇದನ್ನು ಹಾಕ್ಕೊಂಡು ತಿಂತಾರೆ. ಸೊ ಬನ್ನಿ ನೋಡ ಹೇಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇದ್ದೀನಿ. ನಾನು ಸ್ವೀಟ್ ಲವರು ಅಲ್ಲ, ಬಟ್ ಎನಿವೇ ನಮ್ಮದು ಲೈಕ್ ಹೋಳಿಗೆನ ಇಲ್ಲಿ ಮಾಡ್ತಾರಲ್ಲ ಅನ್ನೋ ಒಂದು ಇದು ಕಾರಣಕ್ಕೆ ನಂಗೆ ಕರ್ನಾಟಕದ ಫುಡ್ಡು ಇಲ್ಲಿ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದೇ ಕಾರಣಕ್ಕೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಒಳಗೆ ಮೇಲ್ಗಡೆ ಹಿಂಗೆ ಹಾಕ್ತಾರೆ ತಡ್ರಿ. ಹೂ ನೋಡಿ ಈ ಥರ ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡೋಣ. ಹೆಂಗೆ ಕಾಣ್ತಾ ಇದೆ ಇದು ನೋಡಿ. ಹಿಂಗೆ ಹಾಕಾದ್ಮೇಲೆ ಒಬ್ಬಟ್ಟುನ ಈ ಥರ ಪಿಂಚ್ ಮಾಡಿ ತಗೊಂಡು ಇದ್ರ ಮೇಲ್ಗಡೆ ಈ ಪಾಯಸನ ಹಿಂಗೆ ಮಾಡಿಕೊಂಡು ಚೆನ್ನಾಗಿದೆ, ನಿಜ ಚೆನ್ನಾಗಿದೆ. ಒಂಥರ ಬೇರೆ ಫ್ಲೇವರು, ತುಂಬಾನೇ ಟೇಸ್ಟಿಯಾಗಿದೆ ಪಾಯಸ ಜೊತೆ ಈ ಒಬ್ಬಟ್ಟು. ನಾವೆಲ್ಲ ತುಪ್ಪ ಹಾಕೊಂಡು ಇಲ್ಲ ಬ್ರಿಂಜಾಲ್ ಪಲ್ಯ ಜೊತೆ ತಿಂತೀವಲ್ವಾ, ಇದು ಒಂಥರ ಚಂದ ಚೆನ್ನಾಗಿದೆ. ಪಾಯಸ ಮಾತ್ರ ತುಂಬಾ ಚೆನ್ನಾಗಿದೆ, ಒಳ್ಳೆ ಟೇಸ್ಟು, ಒಳ್ಳೆ ಕಾಂಬಿನೇಷನ್. ಅದಕ್ಕೆ ಅವ್ರು ಅಂತಾರೆ ಬೋಳಿ ಪಾಯಸ ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ಫೇಮಸ್ ಆಯ್ತಾ ಈ ಟ್ರಿವಾಂಡ್ರಮಲ್ಲಿ, ಸಿಕ್ಕಾಪಟ್ಟೆ ಫೇಮಸ್. ನೀವು ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಕ್ಯೂ ಅಂದ್ರೆ ಸಿಕ್ಕಾಪಟ್ಟೆ ಕ್ಯೂ.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆಲ್ಲ. ಎಲ್ಲ ಕಡೆ ಒಂದು ಮರದಿಂದ ಗ್ರೀನರಿಯಿಂದ ತುಂಬಿಕೊಂಡಿರುವಂಥ ರೋಡು. ಮತ್ತು ಇದೇ ಥರ ಇಲ್ಲಿ ನೋಡ್ತಾ ದೂರದಲ್ಲಿ ಕಾಣ್ತದೆ ನೋಡಿ, ಅದೇ ನಮ್ಮದು ವಿಧಾನಸೌಧ ಥರನೇ ಇದು ಯಾವುದೋ ಒಂದು ಇದು ಅಂತೆ, ಮೀಟಿಂಗ್ ಸ್ಪೇಸ್ ಅಂತೆ. ಸೊ ಅದೇ ಥರ ಹೇಳ್ಬೋದು. ಸೊ ಮೇನ್ ಥಿಂಗ್ ಅಲ್ಲಿ ಕಾಣ್ತಿದೆ. ಮತ್ತು ಟ್ರಿವಾಂಡ್ರಮ್ಲಿ ಎಷ್ಟೋ ದೊಡ್ಡ ದೊಡ್ಡ ಚರ್ಚ್ಗಳಿದಾವಂದರೆ ಓ ಮೈ ಗಾಡ್, ಹೇಳಿಕ್ಕಾಗಲ್ಲ. ಅಷ್ಟು ದೊಡ್ಡ ದೊಡ್ಡ ಚರ್ಚ್ಗಳಿದ್ದಾವೆ ಮತ್ತು ಟೆಂಪಲ್ಗಳು ಎಲ್ಲನೂ ಇದ್ದಾವೆ. ತುಂಬಾ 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 ಮನೋಹರವಾಗಿದೆ ರೀ.
ಸೊ ನೇರವಾಗಿ ಆ್ಯಕ್ಚುಲಿ ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಹಾಗಾಗಿ ಈಗ ಒಂದು ಬ್ರೇಕ್ಫಾಸ್ಟ್ನ ತಿನ್ನೋಣ ಬನ್ನಿ. ಸೊ ಹಾಗೆ ಬ್ರೇಕ್ಫಾಸ್ಟ್ ತಿನ್ನಕ್ಕಂತ ಹೇಳ್ಬಿಟ್ಟು ಹೋಟೆಲ್ ನೈಸ್ ಅಂತ ಒಂದು ಚಿಕ್ಕದಾದ ಒಂದು ಪ್ಯೂರ್ ವೆಜ್ ಹೋಟೆಲ್ಗೆ ಬಂದಿದ್ದೀನಿ. ಸೊ ಇಲ್ಲಿಯ ಸೈಡೆಲ್ಲ ನೋಡೋದಾದರೆ ನೀವು ಲೈಕ್ ಸೌತ್ ಸೈಡೆಲ್ಲ ಇಡ್ಲಿ, ದೋಸೆ, ವಡ, ಸಾಂಬಾರು, ಇಡ್ಲಿ ಅದೇ ಅಲ್ವಾ ಫೇಮಸ್ಸು. ಸೊ ಹಾಗಾಗಿ ನಾನೊಂದು ಉತ್ತಪ್ಪ, ಆನಿಯನ್ ಉತ್ತಪ್ಪ ಆರ್ಡ್ರ್ ಮಾಡಿದ್ದೀನಿ. ಸೊ ತಿನ್ಬೇಕಂತ ಹೇಳ್ಬಿಟ್ಟು, ಸೊ ಅದನ್ನು ತಿನ್ನೋಣ. ಓಕೆ ನೋಡಿ ಎಷ್ಟು ದೊಡ್ಡ ಆನಿಯನ್ ಉತ್ತಪ್ಪ ಬಂದುಬಿಟ್ಟಿದೆ. ಫಿನಿಶ್ ಮಾಡೋದೊಂದು ದೊಡ್ಡ ಟಾಸ್ಕ್. ಆ್ಯಕ್ಚುಲಿ ಬಿಸಿ ಬಿಸಿ ಇದೆ. ಮೂರು ಥರ ಚಟ್ನಿ ಇದೆ ಆ್ಯಕ್ಚುಲಿ, ಎರಡು ಚಟ್ನಿ ಒಂದು ಸಾಂಬಾರು ಇದೆ ಅನ್ಸುತ್ತೆ. ಹಾಂ, ಒಂದು ಸಾಂಬಾರು, ಇದು ವೈಟ್ ಚಟ್ನಿ, ಇದು ರೆಡ್ ಚಟ್ನಿ, ಸಾಂಬಾರು. ಮತ್ತು ಆನಿಯನ್ ಮೇಲೆ ಫುಲ್ ಆನಿಯನು, ಚಿಲ್ಲಿ ಮತ್ತು ಜಿಂಜರ್ ಹಾಕಿದ್ದಾರೆ ಅನಿಸುತ್ತೆ. ಟೇಸ್ಟ್ ಮಾಡಿ ನೋಡೋಣ. ಅಷ್ಟು ಎಣ್ಣೆ ಇಲ್ಲ, ಪರವಾಗಿಲ್ಲ. ನನಗೆ ಈ ಚಟ್ನಿ ಇಷ್ಟ ಅಂತ.
ಕುಂಕುಮ ಹೂವು ಇಟ್ಟಿട്ടുണ്ടെന്ന്.
ಸ್ವಲ್ಪ ಖಾರ ಇದೆ. ಫಸ್ಟ್ ನಾನು ಮೆಣಸಿನ್ಕಾಯಿ ತಿನ್ಬಿಟ್ಟೆ ಅನ್ಸುತ್ತೆ. ಆ್ಯಕ್ಚುಲಿ ಮೆಣಸಿನ್ಕಾಯ್ದು ಒಳ್ಳೆ ದೊಡ್ಡ ಫ್ಯಾನ್ ನಾನು. ಆ್ಯಕ್ಚುಲಿ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಊಟ ಎಲ್ಲ ಆದಮೇಲೆ ಹೊರಗಡೆ ಬಂದೆ. ಇಲ್ಲಿಂದ ನೋಡಿ ದೂರದಲ್ಲಿ ಒಂದು ಸ್ಟೇಡಿಯಂ ನೋಡ್ಬೋದು, ತುಂಬ ದೊಡ್ಡ ಸ್ಟೇಡಿಯಂ ಇದೆ. ಸೊ ಹಾಗೆ ನಾನು ಅಲ್ಲಿಂದ ನೇರವಾಗಿ ನಾನು ಹೋಗ್ತಾ ಇದ್ದಿದ್ದು ಲುಲು ಮಾಲ್ಗೆ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಈ ಲುಲು ಏನಿದೆ ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಮಾಲ್ ಅಂತ ನಾನು ಅಂದ್ಕೊಂಡಿದ್ದಿದ್ದು ಇಲ್ಲಿದು. ಯಾಕಂದರೆ ಎಷ್ಟೋ ದೊಡ್ಡದಿದೆ ನೋಡಿ, ಆ ಥರ ನಾನು ಅಂದ್ಕೊಂಡಿದ್ದೆ, ಎಷ್ಟೋ ಬಂದಿದೆ. ಬಟ್ ಇದು ಬಿಲ್ಡ್ ಮಾಡಿದಾಗ ಇದೇ ಆಗಿತ್ತು ಆಗಿತ್ತು ಅನಿಸುತ್ತೆ. ಸೊ ಡೈರೆಕ್ಟಾಗಿ ನಾನು ಫ್ರೆಶ್ ಅಪ್ ಆಗಲಿಕ್ಕೆ ಹಾಗೆ ನಾನು ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತ ನೇರವಾಗಿ ನಾನು ಲುಲು ಮಾಲಿಗೆ ಬಂದೆ. ಸೊ ಎಂಟ್ರೆನ್ಸಲ್ಲಿ ನೋಡಿ, ಆ್ಯಕ್ಚುಲಿ ಸಂಡೇ ಆಯಿತಾ, ಸಿಕ್ಕಾಪಟ್ಟೆ ರಶ್ ಆಗಿತ್ತು, ಬಟ್ ಪರವಾಗಿಲ್ಲ. ಹಾಗೆ ಮುಂದುಗಡೆ ಎಲ್ಲ ಸಿಕ್ಕಾಪಟ್ಟೆ ಡೆಕೋರೇಷನ್ಸ್ ಎಲ್ಲ ಮಾಡಿ ತುಂಬಾ ಬ್ಯೂಟಿಫುಲ್ ಕಾಣ್ತಾ ಇತ್ತು ಲುಲು ಮಾಲ್.
ಹಾಗೆ ಟೆಂಪಲ್ಗೆಲ್ಲ ಹೋಗಿ ಬಂದಾಯಿತು. ಈಗ ನಾನು ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಅಂತ ಹೇಳಿ ಲುಲು ಮಾಲಿಗೆ ಬಂದಿದ್ದೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಅಲ್ಲ, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲದ ಕಾರಣ ನಾನು ನೋಡಿ ಇಲ್ಲಿ ಪಾರ್ಕಿಂಗ್ ಇದ್ರ ಏರಿಯಾದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಬೇರೆ ಲೊಕೇಶನ್ ಸಿಗ್ತೀನಿ, ಓಕೆನಾ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರಯಾಣ ಶಶಿ ಜೊತೆ ಹೀಗೆ ಮುಂದೆ ಹೊರಿತಾ ಇರಲಿ ಅಂತ ಹೇಳುತ್ತಾ ಮುಂದೆ ಸಿಗೋಣ. ಅಲ್ಲಿವರೆಗೂ ಬಾಯ್.